ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ ರಾಜ್ಯದ ಅತ್ಯುತ್ತಮ ಗಾಯಕರಲ್ಲಿ ಒಬ್ಬರಾದಂಥ ವೆಂಕಟೇಶ್ ಕುಲಕರ್ಣಿ ಅವರೂ ಕೂಡ ಶ್ರೀರಾಮ ಜ ನಾಮ ಜಪವನ್ನು ಮಾಡಿದ್ದಾರೆ. ಶ್ರೀ ಕೈಲಾಸ ವರಸಿದ್ಧಿ ಗಣಪತಿ ದೇವಸ್ಥಾನದ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸುಮಾರು ಆರರಿಂದ ಏಳು ನಿಮಿಷಗಳ ಕಾಲ ಅವರು ಸಂಗೀತ ಸೇವೆಯನ್ನು ಕೊಟ್ಟಿದ್ದಾರೆ. ಸುಗಮ ಸಂಗೀತ, ಭಕ್ತಿ ಸೇವೆ ಎರಡೂ ಇತ್ತು. ಭಕ್ತಿ ಸುಧೆ ಅವರಿಗೆ ಸಾಥು ಅಂದರೆ ಅವರ ಪತ್ನಿ, ಅವರು ಹಾರ್ಮೋನಿಯಂ ಬಾರಿಸಿದ್ದಾರೆ. ಎಷ್ಟು ಅದ್ಭುತವಾಗಿ ಆ ಪತಿಗೆ ಸಾಥ್ ಕೊಟ್ಟಿದ್ದಾರೆ ಪತ್ನಿ ಅಂದರೆ ಅವರ ಗಾಯನಕ್ಕೆ ತಕ್ಕ ಹಾಗೆ ಹಾರ್ಮೋನಿಯಂ ಬಾರಿಸಿದ್ದಾರೆ. ಮತ್ತು ಒಬ್ಬ ಸ್ನೇಹಿತ ತಬಲಾ ಬಾರಿಸಿದ್ದಾರೆ. ಅತ್ಯುತ್ತಮವಾದಂಥ ಆಕರ್ಷಕ ಒಂದು ಭಕ್ತಿ ಸುಧೆಯನ್ನು ಕೊಟ್ಟಿದ್ದಾರೆ ಶ್ರೀರಾಮ ಜಪದಲ್ಲಿ. ಆಮೇಲೆ ಅದ್ರ ಜೊತೆಗೆ ವಿಠ್ಠಲನನ್ನೇ ಕೂಡ ನೆನೆಸಿದ್ದಾರೆ. ಇಷ್ಟೊಂದು ಆಕರ್ಷಣೆ ಅದನ್ನು ನಿಮಗೆ ಕಾಣಿಸ್ತೀವಿ ನೋಡಿ.
ಮುನಿಗಳೇ ರಾಮ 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 ಶ್ರೀರಾಮ ಜಯ ರಾಮ ಶ್ರೀರಾಮ. ಹೊತ್ತಿದ ಪಾಪವನೆಲ್ಲ, ಹೊತ್ತಿದ ಪಾಪವನೆಲ್ಲ ಚಿನ್ನ ಚಿತ್ರವ ಮಾಡಿ ಮನ್ನಿಸಿ ಬಿಡುವ, ಎದ್ದರೆ ಸಂಗಡ ಬರುವ, ಎದ್ದರೆ ಸಂಗಡ ಬರುವ, ಎದ್ದರೆ ಸಂಗಡ ಬರುವ ಎನ್ನ ಮುದ್ದಿಸಿ ಮುಂದಕ್ಕೆ ಮುಕ್ತಿಯ ಕೊಡುವ ರಾಮದೂತರೇ ಸಾಕೋ ಮುನಿಗಳೇ ಮುನಿ ರಾಮ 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 ಶ್ರೀರಾಮ ಜಯ ರಾಮ.
ಸಾರೆ ಸಂಗಡ ಬರುವ, ಸಾರೆ ಸಂಗಡ ಬರುವ ಎನ್ನ ಸೇರಿದ ಪಾಪವ ಕೋಪದಿ ತುಳಿವ, ಛಾಡಿಸಿ ಕರ್ಮವ ಕಳೆವ ಎನ್ನ ಕೂಡಿಕೊಂಡು ವೈಕುಂಠಕ್ಕೆ ನಡೆವ, ವೈಕುಂಠಕ್ಕೆ ನಡೆವ. ಆ ಎನ್ನ ಕೂಡಿಕೊಂಡು ವೈಕುಂಠಕ್ಕೆ ನಡೆವ, ನಾಮವಿದ್ದರೆ ಸಾಕು ಮುನಿದಯೆಯು ಮುಕ್ತಿ. ರಾಮ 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 ಶ್ರೀರಾಮ ಜಯ ರಾಮ. ಪರಮಾನಂದವನೀವ ಪರಮಾನಂದವನೀವ, ಸ್ಮರಣೆ ಎಂಬುದು ನನ್ನ ಜೀವಕ್ಕೆ ಜೀವ, ವರವ ಕೊಡುವುದೊಂದು ಭಾವ. ಈ ಪರಿ ಪುಸಿಯಲ್ಲ ಪುರಂದರ ವಿಠಲ, ಈ ಪರಿ ಪುಸಿಯಲ್ಲ ಪುರಂದರ ವಿಠಲ, ಈ ಪರಿ ಪುಸಿಯಲ್ಲ ಪುರಂದರ ವಿಠಲ. ಪುರಂದರ ವಿಠಲ, ಪುರಂದರ ವಿಠಲ. ಆ ಆ ಈ ಪರಿ ಪುಸಿಯಲ್ಲ ಪುರಂದರ ವಿಠಲ, ಈ ಪರಿ ಪುಸಿಯಲ್ಲ ಪುರಂದರ ವಿಠಲ.
ಆ ಆ ಈ ಪರಿ ಕುಸಿಯಲ ಪುರಂದರ ವಿಠಲ, ನಾಮವಿದ್ದರೆ ಸಾಕು, ಮುಗಿದರೆ ಮುಗಿಯಿತಲ್ಲ. ರಾಮ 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 ರಾಮ, ಶ್ರೀರಾಮ ಜಯ ರಾಮ, ಶ್ರೀರಾಮ ಶ್ರೀರಾಮ ಜಯ ರಾಮ, ಶ್ರೀರಾಮ ಶ್ರೀರಾಮ.
ನೋಡಿದ್ರಲ್ಲ, ಅವರ ಗಾಯನಕ್ಕೆ, ಅವರ ಕಂಠಕ್ಕೆ, ಅವರ ಸ್ವರಕ್ಕೆ ನಮ್ಮದೊಂದು ಹ್ಯಾಟ್ಸಪ್ ನಾವು ಹೇಳಲೇಬೇಕು, ಅವರಿಗೆ ಪ್ರೋತ್ಸಾಹ ಕೊಡಲೇಬೇಕು. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ನಮಸ್ಕಾರ.